ನಮಸ್ಕಾರ ಎಲ್ರಿಗೂ, welcome back to my YouTube channel. So ಇವತ್ತಿನ ರೆಸಿಪಿ ಬಂದುಬಿಟ್ಟು ಮೊಟ್ಟೆ ಪಲ್ಯ. ಇದನ್ನು ರೆಸ್ಟೋರೆಂಟ್ಗಳಲ್ಲಿ ರೋಡ್ ಸೈಡಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಇದು. ಆ್ಯಕ್ಚುಲಿ ಈ ನಡುವೆ ಇದೆಲ್ಲ ಕಮ್ಮಿ ಆಗಿದೆ ಮಾಡೋದು. ಇದೆಲ್ಲ ನಮ್ಗೆ ಹೊರಗಡೆ ಸಿಗೋದೇ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಯಾಕಂದರೆ ತುಂಬ ವೆರೈಟಿ ಡಿಶಸ್ಗಳು ಬಂದಿರೋದ್ರಿಂದ ಇದನ್ನು ಇತ್ತೀಚೆಗೆ ಎಲ್ಲೂ ಸಿಗೋದಿಲ್ಲ. ಬಟ್ ಇದನ್ನು ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದು ನಿಮಗೆ ಚಪಾತಿ ಆಗಿರ್ಬೋದು, ಅಕ್ಕಿ ರೊಟ್ಟಿ ಆಗಿರ್ಬೋದು, ಬಿಸಿ ಬಿಸಿ ಅನ್ನಕ್ಕಾಗಿರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಬಾಣಲಿನ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದು 3ರಿಂದ 4 ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ, ಯಾಕಂತಂದರೆ ಮೊಟ್ಟೆ ಹಾಕ್ತೀವಲ್ವ, ಸೊ ಹಾಗಾಗಿ ಅದು ಜಾಸ್ತಿ ಎಣ್ಣೆನ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಎಣ್ಣೆ ಪ್ರಮಾಣ ಒಂದು 3ರಿಂದ 4 ಚಮಚ ತೊಗೊಳ್ಳಿ. ನೀವು ಮನೆಯಲ್ಲಿ ನಾನು ಮಾಡಿರೋವಂಥ ಅಕ್ಕಿ ರೊಟ್ಟಿನ ಯಾರಾದರೂ ಟ್ರೈ ಮಾಡಿದರೆ, ಯಾಕಂತಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಅದಕ್ಕೆ. ಸೊ ನೀವೇನಾದರೂ ಟ್ರೈ ಮಾಡಿದರೆ ದಯವಿಟ್ಟು ಅದ್ರ ಜೊತೆಗೆ ಇದನ್ನು ಟ್ರೈ ಮಾಡಿ. ಯಾಕಂತಂದರೆ ಅಕ್ಕಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಅಂದರೆ ಈ ಮೊಟ್ಟೆ ಪಲ್ಯನೇ. ನಮ್ಮ ಕಡೆ ಎಲ್ಲ ನಾವು ಬೆಳಿಗ್ಗೆ ಟಿಫನ್ಗೆ ಆಲ್ಮೋಸ್ಟ್ ಇದನ್ನೇ ಮಾಡ್ತೀವಿ. ಹಾಗಾಗಿ ಇವತ್ತು ನಾನು ನಿಮ್ಮ ಹತ್ರ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ, ಈ ರೆಸಿಪಿನ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ನಾರ್ಮಲಾಗಿ ಎಣ್ಣೆ ಕಾದಾದಮೇಲೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಒಂದು 2 ದೊಡ್ಡ ಸೈಜ್ ಈರುಳ್ಳಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಇದನ್ನು ಹಾಕ್ಕೊಂಡಿದ್ದೀನಿ. ಇದು ನೀಟಾಗಿ ಫ್ರೈ ಆಗಬೇಕು ನಿಮಗೆ. ಮೊಟ್ಟೆ ಪಲ್ಯ ಎಲ್ಲರೂ ಮಾಡ್ತೀರಾ ಮನೆಯಲ್ಲಿ, ಬಟ್ ಈ ರೀತಿ ಮೊಟ್ಟೆ ಪಲ್ಯನ ನೀವು ಯಾರೂ ಮಾಡಿರಲ್ಲ. ಟ್ರೈ ಮಾಡಿ ಇದನ್ನು, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ, ಒಳ್ಳೆ ಫ್ಲೇವರು. ಬಿಸಿ ಅನ್ನಕ್ಕೂ ಚೆನ್ನಾಗಿರತ್ತೆ, ರೊಟ್ಟಿ ಚಪಾತಿ ಒಂದಿಗೂ ಚೆನ್ನಾಗಿರತ್ತೆ. ನೋಡಿ ಇವಾಗ ಆಲ್ಮೋಸ್ಟು ಈರುಳ್ಳಿ ಎಲ್ಲ ಬೆಂದಿದೆ. ಇವಾಗ ಈ ಟೈಮಲ್ಲಿ ನಾನು ಕರಿಬೇವನ್ನ ಹಾಕ್ಕೊಳ್ತೀನಿ. ನಾನು ಮೊದಲೇ ಕರಿಬೇವು ಯಾಕೆ ಹಾಕಲ್ಲ ಅಂತಂದರೆ ತುಂಬ ಜೋರಾಗಿ ಸಿಡಿದು ಬಿಡುತ್ತೆ, ಅದಕ್ಕೋಸ್ಕರ ನನಗೆ ಸ್ವಲ್ಪ ಭಯ. ಯಾಕಂದರೆ ಕ್ಯಾಮ್ರಾ ಎಲ್ಲ ಇಟ್ಕೊಂಡಿರ್ತೀವಲ್ವ, ಏನಾದರೂ ಆಗಿಬಿಡತ್ತೆ ಅನ್ನೋ ಭಯಕ್ಕೋಸ್ಕರ ನಾನು ಈರುಳ್ಳಿ ಆದಮೇಲೆ ಯಾವಾಗಲೂ ಕರಿಬೇವನ್ನ ಹಾಕ್ಕೊಳ್ಳೋದು. ಸೊ ಇದನ್ನು ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಕರಿಬೇವು ಎರಡು ನೀಟಾಗಿ ಬೆಂದಿದ್ದಾದಮೇಲೆ ನಾನಿಲ್ಲಿ ದಪ್ಪ ಸೈಜ್ದು ಒಂದು 3 ಟೊಮೆಟೊನ ತೊಗೊಂಡಿದ್ದೀನಿ. ಟೊಮೆಟೊ ಕೂಡ ಅಷ್ಟೇ ನೀವು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರ್ಬೇಕಾಗತ್ತೆ. ಇದೆರಡೂ ಅಷ್ಟೇ ನೀಟಾಗಿ ಬೇಯಬೇಕು ನಿಮಗೆ. ಮೊಟ್ಟೆ ಪಲ್ಯ ಅಂತಂದರೆ ಆ ಹಸಿ ವಾಸನೆ ಇದೆಲ್ಲ ಇರಲೇಬಾರ್ದು, ನೀಟಾಗಿದ್ರೇ ಚೆನ್ನಾಗಿ ಅನಿಸೋದು, ಆ ಫ್ಲೇವರ್ ಚೆನ್ನಾಗಿ ಬಂದ್ರೇ ತಿನ್ನಬೇಕು ಅಂತ ಅನಿಸೋದು. ಹಾಗಾಗಿ ಇವಾಗ ಟೊಮೆಟೊ ಬೇಗ ಸಾಫ್ಟ್ ಆಗಲಿ ಅಂತ ಅಂದ್ಬಿಟ್ಟು ನಾನೊಂದು 1/4 ಚಮಚ ಆಗೋಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ನೀಟಾಗಿ ಫಸ್ಟು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇದನ್ನು ಒಂದು 5ರಿಂದ 10 ನಿಮಿಷ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಇದು ಬೇಯೋ ಟೈಮಲ್ಲಿ ನೀವು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಚಾನಲಲ್ಲಿರುವಂತಹ ರೆಸಿಪಿಗಳನ್ನ ಒಂದು ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಟೈಮ್ ಇದ್ದರೆ ಮಾತ್ರ. ಸೊ ಇವಾಗ ಇದು ಆಲ್ಮೋಸ್ಟ್ ಬೆಂದಿದೆ ನೋಡಿ. ಟೊಮೆಟೊ ಎಲ್ಲ ಈ ರೀತಿಯಾಗಿ ಸಾಫ್ಟಾಗಿ ಆಗಬೇಕು. ಕೆಲವ್ರಿಗೆ ಟೊಮೆಟೊ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರತ್ತೆ, ಇನ್ನು ಕೆಲವರು ಟೊಮೆಟೊ ಫುಲ್ಲು ಸ್ಮ್ಯಾಶ್ ಆಗಿರಬೇಕು ಅಂತ ಇಷ್ಟಪಡ್ತಾರೆ. ಅಂದರೆ ಫುಲ್ ಬೆಂದೋಗಿರಬೇಕು, ಬಾಯಿಗೆ ಸಿಗಲೇಬಾರ್ದು ಟೊಮೆಟೊ ಅಂತ ಇಷ್ಟಪಡ್ತಾರೆ. ನಿಮ್ಮ ಮನೇಲಿ ಯಾವ ಥರ ಇಷ್ಟಪಡ್ತಾರೆ ಆ ರೀತಿಯಾಗಿ ನೀವು ಬೇಯಿಸ್ಕೊಳ್ಳಿ. ನಾನಿವಾಗ ನೀಟಾಗಿ ಇದನ್ನು ಬೆಂದಿದ್ದಾದಮೇಲೆ 3 ಮೊಟ್ಟೆನ ತೊಗೊಂಡಿದ್ದೀನಿ ನಾನು. ಮೊಟ್ಟೆನ ನೀವು ಹಾಕಿದ ತಕ್ಷಣ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ನಾನಿಲ್ಲೊಂದು ಟಿಪ್ಸ್ ಕೊಡ್ತೀನಿ ನಿಮಗೆ. ನೋಡಿ, ಇವಾಗ ನಾನು ಫಸ್ಟು ಎಲ್ಲ ಮೊಟ್ಟೆನೂ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಏನಾದರೂ ಜಾಸ್ತಿ ಮೊಟ್ಟೆ ತೊಗೋತಾ ಇದ್ದೀರಾ, ಜಾಸ್ತಿ ಪ್ರಮಾಣದಲ್ಲಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಈರುಳ್ಳಿ ಟೊಮೆಟೊನ ಸ್ವಲ್ಪ ಇನ್ನೂ ಜಾಸ್ತಿ ತೊಗೊಳ್ಳಿ, ಓಕೆನಾ? ಆ್ಯಂಡ್ ಇದಕ್ಕೆ ಈ ಮೊಟ್ಟೆ ಪಲ್ಯ ಮಾಡೋದಕ್ಕೆ ನೀವು ಆದಷ್ಟು ಹಳೆ ಬಾಣಲಿಗಳನ್ನ ಯೂಸ್ ಮಾಡಿ. ಯಾಕಂತಂದರೆ ತಳ ಹಿಡಿಬಾರ್ದು, ಇದು ಸೀದೋಗಬಾರ್ದು. ನಿಮಗೆ ಸೀದೋದ್ರೆ ಫ್ಲೇವರು ಟೇಸ್ಟ್ ಎರಡೂ ಚೇಂಜ್ ಆಗುತ್ತೆ, ಅದಕ್ಕೋಸ್ಕರನೇ. ಸೊ ಇವಾಗ ಮೊಟ್ಟೆನ ಒಡೆದಿದ್ದಾದಮೇಲೆ ನಾನು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ರೌಂಡು ಚಿಲ್ಲಿ ಪೌಡರ್ನ ಹಾಕ್ಕೊಳ್ತೀನಿ. ಅದು ಯಾವ್ಯಾವಾಗ ಅಂತ ತೋರಿಸ್ತೀನಿ ಆ್ಯಂಡ್ ಯಾಕೆ ಅಂತಲೂ ಹೇಳ್ತೀನಿ. ಇವಾಗ ಮೊದಲೇ ನಾವು ಸ್ವಲ್ಪ ಉಪ್ಪನ್ನು ಹಾಕಿದ್ವಿ, ಹಾಗಾಗಿ ಇವಾಗ ಒಂದು 1/4 ಚಮಚ ಆಗೋಷ್ಟು ಉಪ್ಪನ್ನು ಮತ್ತೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 3/4 ಚಮಚ ಆಗೋಷ್ಟು ಚಿಲ್ಲಿ ಪೌಡರ್, ಖಾರದ ಪುಡಿ ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಖಾರ ಎಲ್ಲ ನಿಮ್ಮ ರುಚಿಗೆ ತಕ್ಕನಂಗೆ ನೀವು ಹಾಕ್ಕೊಳ್ಳಿ. ಇವಾಗ ನಾನಿಲ್ಲಿ 1 ಚಮಚ ಆಗೋಷ್ಟು ಗರಂ ಮಸಾಲಾನ ತೊಗೊಂಡಿದ್ದೀನಿ. ಒಂದು ಅಂದರೆ 3/4 ಚಮಚ ಇದೆ ಇದು ಗರಂ ಮಸಾಲ. ಒಂದು 3/4 ಚಮಚ ಆಗೋಷ್ಟು ನಾನು ಗರಂ ಮಸಾಲಾನ ಬಳಸಿದ್ದೀನಿ. ಸೊ ಮೊಟ್ಟೆ ಪಲ್ಯಗೆ ನಾನು ಮೊದಲೇ ಹೇಳ್ದಂಗೆ ಏನು ಅಂತ ಚೇಂಜಸ್ ಏನು ಅಂತ ನೀವು ಕೇಳೋದಾದರೆ, ನಾನು ಇಲ್ಲಿ ಮನೆಯಲ್ಲಿ ಮಾಡಿರುವಂತಹ ಚಿಕನ್ ಮಸಾಲ ಪೌಡರ್ನ 3/4 ಚಮಚ ಆಗೋಷ್ಟು ಬಳಸಿದ್ದೀನಿ. ಮೇಯ್ನು ಹೈಲೈಟ್ ಇದೇನೆ ನಿಮಗೆ. ಸೊ ನೋಡಿ, ನಾನಿಲ್ಲಿ 3/4 ಚಮಚ ಆಗುವಷ್ಟು ಚಿಕನ್ ಮಸಾಲ ಪೌಡರ್ನ ಬಳಸಿದ್ದೀನಿ. ನೀವು ಬೇಕಿದ್ರೆ ಪ್ಯಾಕೆಟ್ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಹತ್ರ ಮನೇಲಿ ಮಾಡಿರೋದಿಲ್ಲ ಅಂತಂದರೆ ಪ್ಯಾಕೆಟೇ ಬಳಸಿ, ಏನೂ ತೊಂದರೆ ಇಲ್ಲ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಒಂದೇ ಟೈಮಲ್ಲಿ ಎಲ್ಲನೂ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಮಿಕ್ಸ್ ಮಾಡಿ ಮತ್ತೆ ಬಿಟ್ಬಿಡಿ, ಮತ್ತೆ ಮಿಕ್ಸ್ ಮಾಡಿ ಮತ್ತೆ ಬಿಟ್ಬಿಡಿ. ನೀವು ಕಂಪ್ಲೀಟಾಗಿ ಒಂದೇ ಸಲ ಎಲ್ಲನೂ ಮಿಕ್ಸ್ ಮಾಡಿಬಿಟ್ರೆ ನಿಮಗೆ ಆ ಮೊಟ್ಟೆ ಅನ್ನೋದು ಸಿಗೋದೇ ಇಲ್ಲ ಬಾಯಿಗೆ, ಕಂಪ್ಲೀಟಾಗಿ ಅದು ಇದಾಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಸ್ವಲ್ಪ ಸ್ವಲ್ಪ ಒಂದು 2-2 ನಿಮಿಷ ತಿರುಗಿಸ್ಕೊಳ್ಳಿ, ಮತ್ತೆ ಕೈ ಬಿಡಿ, ಮತ್ತೆ ತಿರುಗಿಸ್ಕೊಳ್ಳಿ, ಮತ್ತೆ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಅದರಿಂದ ಅದು ಚೆನ್ನಾಗಿ ಮೊಟ್ಟೆ ಅಲ್ಲಲ್ಲಲ್ಲಿ ಸಿಗತ್ತೆ ನಿಮಗೆ. ಮತ್ತು ಇನ್ನೊಂದೇನು ಅಂದರೆ, ನೀವು ಈ ಮೊಟ್ಟೆನ ಹಾಕಿದ್ದಾದಮೇಲೆ ಫುಲ್ಲು ಇವಾಗ ಏನು ತಿರುಗಿಸ್ಕೋತೀರ ಅಲ್ವಾ, ಆವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ ಸ್ಟವ್ನ. ನೋಡಿ, ನಾನು 2 ಸಲ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತೀನಿ ಅಂತ ಹೇಳಿದ್ದೆ. ಈ ಟೈಮಲ್ಲಿ ಒಂದು ಸಲ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅರ್ಧ ಭಾಗದಷ್ಟು ನಾವು ತಿರುಗಿಸ್ಕೊಂಡಿದ್ದಾದಮೇಲೆ ಮೊಟ್ಟೆ ಒಂದು ಕಾಲು ಭಾಗ ಬೆಂದಿದೆ ಅನ್ನೋ ಟೈಮಲ್ಲಿ ಮತ್ತೆ ನಾನು ಏನು ಮಾಡ್ತೀನಿ ಅಂದರೆ, ಮತ್ತೆ ಒಂದು ಕಾಲು ಚಮಚ ಆಗೋಷ್ಟು ಚಿಲ್ಲಿ ಪೌಡರು ಮತ್ತು ಅರ್ಶಿಣದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಿಮಗೆ ಆ ಹಸಿ ವಾಸನೆ ಅನ್ನೋದು ಕಂಪ್ಲೀಟಾಗಿ ಹೋಗಬೇಕು, ಮೊಟ್ಟೆ ಸ್ಮೆಲ್ ಬರಬಾರ್ದು ಅಂತಂದರೆ ನೀವು ಈ ರೀತಿಯಾಗಿ ಮಾಡಬೇಕಾಗತ್ತೆ. ನೀವು ಮೊದಲೇ ಹಾಕಿರ್ತೀರಲ್ವ ಚಿಲ್ಲಿ ಪೌಡರು ಮತ್ತು ಅರಿಶಿನ, ಅದೇನಾಗತ್ತೆ, ನೀವು ಮೊಟ್ಟೆ ತಿರುಗಿಸಿದ ತಕ್ಷಣ ಅದೆಲ್ಲ ಮಿಕ್ಸ್ ಆಗಿಬಿಟ್ಟಿರತ್ತೆ. ಮತ್ತು ನಿಮ್ಗೆ ಏನಾಗುತ್ತೆ, ಹಸಿ ವಾಸನೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ಎರಡೆರಡು ಟೈಮ್ ನೀವು ಹಾಕ್ಕೊಂಡ್ರೆ ಅದು ಫ್ಲೇವರು ಹಾಗೆ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳಿದ್ದು. ಇವಾಗ ನೋಡಿ, ನಾನು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಿಮ್ಮ ಇದಕ್ಕೆ ತಕ್ಕನಂಗೆ ನೀವು ಮಾಡ್ಕೊಳ್ಳಿ. ಯಾಕಂತಂದರೆ ತುಂಬ ಹುಡಿ ಹುಡಿ ಆಗಿದ್ದರೆ ಸ್ವಲ್ಪ ಜನ ಇಷ್ಟಪಡ್ತೀರಾ, ಹಾಗೆ ಸ್ವಲ್ಪ ಹಾಗೆ ಇದ್ರೇ ಇನ್ನೊಂದು ಸ್ವಲ್ಪ ಜನ ಇಷ್ಟಪಡ್ತೀರಾ. ಅದಕ್ಕೋಸ್ಕರ ಇವಾಗ ಕಂಪ್ಲೀಟಾಗಿ ಮೊಟ್ಟೆ ಪಲ್ಯ ರೆಡಿಯಾಗಿದೆ ನೋಡಿ. ನಾನು ಮಾಡಿರೋಂಥ ಈ ಮೊಟ್ಟೆ ಪಲ್ಯ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೈಮ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಒಂದು ಸಲ ಹೋಗಿ ಚೆಕ್ ಮಾಡಿ. ಎಲ್ಲ ರೀತಿ ರೆಸಿಪಿಗಳನ್ನೂ ಆಲ್ಮೋಸ್ಟ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನಷ್ಟು ವೀಡಿಯೋಗಳ ಜೊತೆ ಮತ್ತೆ ಸಿಗ್ತೀನಿ. ಬಟ್ ಈ ರೆಸಿಪಿನ ನೀವು ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ ನೋಡಿ, ಮಕ್ಕಳಿಗಂತೂ ಇಷ್ಟ ಆಗತ್ತೆ.